ಆಭರಣ ಟೆಕ್ ಮಳಿಗೆಗಳೇ ಟಾರ್ಗೆಟ್, ಒಂಬತ್ತು ವಂಚನೆ ಪ್ರಕರಣಗಳ ಚೆಕ್ ವಂಚಕಿ ಫರೀದಾ ಬೇಗಂ ಬಂಧನ. ಐಷಾರಾಮಿ ಎಲೆಕ್ಟ್ರಾನಿಕ್ ವಸ್ತುಗಳು ಮತ್ತು ಆಭರಣ ಅಂಗಡಿ ಮಾಲೀಕರನ್ನ ಗುರಿಯಾಗಿಸಿಕೊಂಡು ವ್ಯವಸ್ಥಿತವಾಗಿ ನಂಬಿಕೆಯನ್ನ ಗಳಿಸಿ ಬೌನ್ಸ್ ಚೆಕ್ಗಳ ಮೂಲಕ ಲಕ್ಷಾಂತರ ರೂಪಾಯಿ ಮೌಲ್ಯದ ವಂಚನೆ ನಡೆಸ್ತಾ ಇದ್ದ ಫರೀದಾ ಬೇಗಂ ಎಂಬಂತಹ ಮಹಿಳೆಯನ್ನ ಮಂಗಳೂರು ಬರ್ಕೆ ಪೊಲೀಸರು ಬಂಧಿಸಿದ್ದಾರೆ. ಮಂಗಳೂರು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಈಕೆಯ ವಿರುದ್ಧ ಒಟ್ಟು ಒಂಬತ್ತು ವಂಚನೆ ಪ್ರಕರಣಗಳು ದಾಖಲಾಗಿದೆ. ನ್ಯಾಯಾಲಯ ನವೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಿದೆ. ಹಾಗಾದ್ರೆ ಈ ಪ್ರಮುಖ ವಂಚನೆಯ ಕಥೆ ಏನು? ವಂಚನೆಗೆ ಒಳಗಾದವರಲ್ಲಿ ಎಂಪೈರ್ ಮಾಲ್ನಲ್ಲಿರುವಂತಹ ಲ್ಯಾಪ್ಟಾಪ್ ಬಜಾರ್ ಮಾಲೀಕ ಜಯರಾಯ ಅವರು ಕೂಡ ಒಬ್ಬರು. ಫರೀದಾ ತನ್ನ ಸಹವರ್ತಿಯ ಮೂಲಕ ಒಂದು ಪಾಯಿಂಟ್ ತೊಂಬತ್ತೆಂಟು ಲಕ್ಷ ಮೌಲ್ಯದ ಮೂರು ಪ್ರೀಮಿಯಂ ಲ್ಯಾಪ್ಟಾಪ್ಗಳನ್ನು, ಆಪಲ್ ಬುಕ್ಮ್ಯಾಪ್ ಪ್ರೋಗ್ರಾಂ ಮತ್ತು ಡೆಲ್ ಲ್ಯಾಪ್ಟಾಪ್ ಅನ್ನು ಖರೀದಿಸಿದ್ರು. ಆದರೆ ಅವುಗಳ ಪಾವತಿಗಾಗಿ ನೀಡಿದ ಚೆಕ್ಗಳು ಬ್ಯಾಂಕ್ನಲ್ಲಿ ಬೌನ್ಸ್ ಆಗಿರುವುದು ನಂತರ ತಿಳಿದು ಬಂದಿದೆ. ಜಯರಾಯರ ದೂರಿನ ಮೇರೆಗೆ ಬರ್ಕೆ ಠಾಣೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆಯ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ. ಪ್ರಕರಣದ ಗಂಭೀರತೆಯನ್ನ ಮನಗಂಡಂತಹ ಬರ್ಕೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮೋಹನ್ ಕೊಠಾರಿ ನೇತೃತ್ವದ ವಿಶೇಷ ತಂಡವು ತಕ್ಷಣ ಕಾರ್ಯೋನ್ಮುಖವಾಯಿತು. ಅಕ್ಟೋಬರ್ ಹತ್ತೊಂಬತ್ತರಂದು ಕುಪ್ಪೆಪದವು ನಿವಾಸಿ ಫರೀದಾ ಬೇಗಂ ಅವರನ್ನ ಯಶಸ್ವಿಯಾಗಿ ಬಂಧಿಸಲಾಗಿದೆ. ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ನಂತರ ಆರೋಪಿಯನ್ನ ನವೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಬರ್ಕೆ ಠಾಣೆಯ ಪ್ರಕರಣದ ಹೊರತಾಗಿ ಈ ವಂಚಕಿ ಮಂಗಳೂರು ನಗರದ ಕಾವೂರು, ಬಜ್ಪೆ, ಮೂಡುಬಿದ್ರೆ ಮತ್ತು ಮುಲ್ಕಿ ಪೊಲೀಸ್ ಠಾಣೆಗಳಲ್ಲಿ ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸ್ತಾ ಇದ್ದಾರೆ. ಅಲ್ಲದೆ ಪುತ್ತೂರು ನಗರದಲ್ಲಿ ಮೂರು ಮತ್ತು ಉಡುಪಿ ಜಿಲ್ಲೆಯ ಶಿರ್ವಾ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ಸೇರಿದಂತೆ ಒಟ್ಟು ಒಂಬತ್ತು ವಂಚನೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥದ್ದು ತನಿಖೆಯಿಂದ ಬಯಲಾಗಿದೆ. ಇದಕ್ಕೂ ಮುನ್ನ ಮುಲ್ಕಿ ಠಾಣೆಯ ಒಂದು ಪ್ರಕರಣದಲ್ಲಿ ಜಾಮೀನು ಪಡೆದಿದ್ದಂತಹ ಫರೀದಾ ವಿಚಾರಣೆಗೆ ಹಾಜರಾಗದೆ ನ್ಯಾಯಾಲಯದ ವಾರೆಂಟ್ನಿಂದ ತಪ್ಪಿಸಿಕೊಳ್ತಾ ಇದ್ರು. ಈ ಮೂಲಕ ಆಕೆ ಕಾನೂನಿನ ಕಣ್ಣನ್ನ ತಪ್ಪಿಸಿ ಸರಣಿ ವಂಚನೆಗಳನ್ನ ಮುಂದುವರಿಸಿದ್ದಳು. ಬಂಧನದ ನಂತರ ಈ ವಂಚನೆಯ ಜಾಲ ಸಂಪೂರ್ಣ ವ್ಯಾಪ್ತಿಯನ್ನ ಬಯಲಿಗೆಳೆಯಲು ಪೊಲೀಸರು ಹೆಚ್ಚಿನ ತನಿಖೆಯನ್ನ ಮುಂದುವರಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.